ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಶು. ಇವತ್ತಿನ ವಿಷಯ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. Girl baby symptom, boy baby symptoms ಹೇಗಿರುತ್ತೆ, ಯಾವ್ಯಾವ ಕನಸು ಬಿದ್ದರೆ ನಮಗೆ ಯಾವ ಮಗು ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ತಾಯಿಗಾಗಿರೋ ಅನುಭವ ಅಥವಾ ನಮ್ಮ ಅತ್ತೆಗಾಗಿರೋ ಅನುಭವ, ನನಗಾಗಿರೋ ಅನುಭವನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಮೊದಲನೇ ಮಗುಲಿ, ಹೆಣ್ಣು ಮಗುಲಿ ನನ್ನ ಏಜ್ ಬಂದು 18 ವರ್ಷ ಇತ್ತು. ಆ ಟೈಮಲ್ಲಿ ನನಗೆ ಸ್ವಲ್ಪ ಊಟ ಸೇರ್ತಿರ್ಲಿಲ್ಲ ಅಷ್ಟೇ, ಲೈಟಾಗೆ. ಅದು ಬಿಟ್ಟರೆ ಎಲ್ಲ ರೀತಿ ಊಟನೂ ಮಾಡ್ತಿದ್ದೆ. ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಎಲ್ಲ ರೀತಿ ಊಟನೂ ಮಾಡ್ತಿದ್ದೆ, ಎಲ್ಲನೂ ತೊಗೋತಿದ್ದೆ. ಬಟ್ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಸ್ವಲ್ಪ ಇಷ್ಟ ಆಗ್ತಿರ್ಲಿಲ್ಲ ಅಷ್ಟೇ ಮೊದಲನೇ ಮಗುಲಿ. ಎರಡನೇ ಮಗುಲಿ ನನಗೆ 3 ತಿಂಗಳವರೆಗೂ ಅಷ್ಟು ಊಟ ಸೇರ್ತಿರ್ಲಿಲ್ಲ. ಆ ಮಗುಲು ಅಷ್ಟೇ ಸ್ವೀಟ್ಸ್ ತಿಂತಿದ್ದೆ, ಎಲ್ಲ ರೀತಿ ಊಟ ಮಾಡ್ತಿದ್ದೆ, ಎಲ್ಲನೂ ತಿಂತಿದ್ದೆ. ಆದರೆ ನನಗೆ ಮೂರನೇ ಮಗುಲಿ ಊಟನೇ ಇಷ್ಟ ಆಗ್ತಿರ್ಲಿಲ್ಲ, ಊಟನೇ ಸೇರ್ತಿರ್ಲಿಲ್ಲ. ಆ ರೀತಿ ಮಾಡಿಕೊಂಡು ನಾನು 7 ತಿಂಗಳವರೆಗೂ ಮಗು ವೆಯ್ಟ್ ಗೇನೇ ಆಗಿರಲಿಲ್ಲ. ಹಣ್ಣು ಇಷ್ಟ ಆಗ್ತಿರ್ಲಿಲ್ಲ, ಏನೂ ಇಷ್ಟ ಆಗ್ತಿರ್ಲಿಲ್ಲ. ಹಣ್ಣೇನಾದ್ರು ತಿನ್ನಬೇಕು ಅಂದರೂ ನಾನೆಲ್ಲ ಲಿಕ್ವಿಡ್ ಐಟಮ್ ಲಿಕ್ವಿಡ್ ಮಾಡ್ಕೊಂಬಿಡ್ತಿದ್ದೆ, ಜ್ಯೂಸ್ಗಳು ಮಾಡ್ಕೊಂಬಿಡ್ತಿದ್ದೆ, ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಂಬಿಡ್ತಿದ್ದೆ, ಈ ರೀತಿ ಮಾಡ್ಕೊಂಬಿಡ್ತಿದ್ದೆ. ಏನಕ್ಕೆಂದರೆ ಇಷ್ಟ ಆಗ್ತಿರ್ಲಿಲ್ಲ. ಇದು ನನ್ನ ಸಿಮ್ಟಮ್ಸು. ಕನಸಿನ ವಿಚಾರವಾಗಿ ಬಂದರೆ ನನಗೆ ಮೊದಲನೇ ಮಗುಲಿ ಬರೀ ಹಣ್ಣುಗಳ ಕನಸೇ ಕಾಣಿಸ್ತಿತ್ತು. ಎರಡನೇ ಮಗುಲು ಕೂಡ ಅಷ್ಟೇ ಹಣ್ಣುಗಳ ಕನಸೇ ಕಾಣಿಸ್ತಿತ್ತು. ಹಂಗಂದ್ರೆ ಮೊದಲನೇ ಮಗುಲಿ ಕಾಣಿಸಿರೋಷ್ಟು ಹಣ್ಣು ಕನಸು ನನಗೆ ಎರಡನೇ ಮಗುಲಿ ಅಷ್ಟು ಹಣ್ಣು ಕನಸು ಬಿದ್ದಿಲ್ಲ. ಒಟ್ಟಿನಲ್ಲಿ ಕೊನೆ ಡೆಲಿವರಿ ಆಗೋ ಟೈಮಲ್ಲಿ ನನಗೆ ಒಂದು ಬಾಳೆಹಣ್ಣು ಕಾಣಿಸಿದ್ದ ರೀತೀಲಿ ಕನಸು ಬಿದ್ದಿತ್ತು. ಎಕ್ಸ್ಪೆಷಲಿ ನಾವು ಆ್ಯಪಲ್ ಆಗಿರ್ಬೋದು, ಸೇಬು ಅಥವಾ ಕಿತ್ತಳೆಹಣ್ಣು, ಈ ರೀತಿ ಹಣ್ಣುಗಳಿಗಿಂತ ಬಾಳೆಹಣ್ಣು ಕನ್ಸಿಗೆ ಬಿದ್ದರಂತೂ ಖಂಡಿತವಾಗ್ಲೂ ಅದು ಹೆಣ್ಣು ಮಗುನೇ ಆಗುತ್ತೆ ಅಂತಲೇ ಅರ್ಥ. ಅದು ನನ್ನ ಅನುಭವದಿಂದ ನಾನು ಹೇಳ್ತಾ ಇರೋದು. ಆಮೇಲೆ ನನಗೆ ಆ ಟೈಮಲ್ಲಿ ಈಗ ನಾವು ಕನ್ಸೀವ್ ಆದಾಗಿಂದ ಕೊನೆ 9 ತಿಂಗಳು ಟೈಮ್ವರೆಗೂ ಅಷ್ಟೇ ನಮ್ಗೆ ಏನೇನು ನಡೆಯುತ್ತೆ ನಮ್ಮ ಘಟನೆ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊತೀನಿ. ಆ ಟೈಮಲ್ಲಿ ನನಗೆ ಜಾಸ್ತಿ ಊಟಕ್ಕೆ ಕರೆದಾಗಿರ್ಬೋದು ಯಾರಾದರೂ, ಈ ಟೈಮ್ ಆ ಥರ ಟೈಮ್ಗಳಲ್ಲಿ ಎಲ್ಲೋ ಕೆಲವರು ನನಗೆ ತಳ್ಳಗಾಯಿ ಅಂತಾರೆ, ಅದನ್ನು ಕೊಟ್ಟಿರೋದಷ್ಟೇ. ಇನ್ನು ಮ್ಯಾಕ್ಸಿಮಮ್ ನನಗೆ ಹಣ್ಣೇ ಕೊಟ್ಟಿರೋದು ಜಾಸ್ತಿ. ಅದರಿಂದ ನನಗೆ ಹಂಗಂದರೆ ಅದು ಸೂಚನೆ ಅಷ್ಟೇ, ಅದು ನಮ್ಮ ಹೊಟ್ಟೇಲಿ ಇಂಥದೇ ಮಗು ಇದೆ ಅಂತ ನಮಗೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಈ ಮಗುನೇ ಆಗುತ್ತೆ ಅನ್ನೋದೊಂದು ಸೂಚನೆ ಅಷ್ಟೇ. ಇನ್ನು ಎರಡನೇ ಮಗುಲು ಅಷ್ಟೇ, ಹಣ್ಣು ಒಂದೇ ಟೈಮ್ ನನಗೆ ಕನ್ಸಿಗೆ ಬಿದ್ದಿದ್ದಿತ್ತು. ಆದರೆ ನನಗೆ ಮೂರನೇ pregnancy ಲಿ ಪ್ರತಿಯೊಂದು ಸಿಮ್ಟಮ್ಸು ಕೂಡ ಚೇಂಜ್ ಇತ್ತು, ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಚೇಂಜ್ ಇತ್ತು. ನಾನು ಈಗಲೇ ನಿಮ್ಗೆ ಈಗ ಆಲ್ರೆಡಿ ನಾನು ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ನಾನು ನಿಮಗೆ ತೋರಿಸ್ಕೊಂಡು ಹೇಳಿದ್ದೀನಿ.
ಬಟ್ ಆ ಎರಡು ಮಕ್ಕಳದ್ದು ಕೂಡ ಹೇಳಿದ್ದೀನಿ, ಅದರಲ್ಲಿ ಇದ್ದಿದ್ದ ಸ್ಕ್ಯಾನಿಂಗ್ ರಿಪೋರ್ಟ್ ಚೇಂಜಸ್ ಇತ್ತು, ಇದರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಚೇಂಜಸ್ ಇತ್ತು ಅಂತ. ಬಟ್ ಈ ಮಗುಲಿ ನನಗೆ ಯಾವುದೇ ರೀತಿ ಊಟ ಸೇರ್ತಿರ್ಲಿಲ್ಲ, ಕಂಪ್ಲೀಟ್ ಸೇರ್ತಾನೆ ಇರಲಿಲ್ಲ, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ನನಗೆ, ಆ ರೀತಿ ಆಗ್ತಿತ್ತು. ಕೊನೆ ಕೊನೆ ಟೈಮಲ್ಲಿ ನನಗೆ ಸ್ವಲ್ಪ ಖಾರ ತಿನ್ನಬೇಕು ಅನ್ನಿಸ್ತಿತ್ತು ಅಷ್ಟೇ. ಹಂಗಂದರೆ ಗಂಡು ಮಗುಗೆ ಮ್ಯಾಕ್ಸಿಮಮ್ ಖಾರ ತಿನ್ನಬೇಕು ಅಂತ ಅನಿಸುತ್ತೆ, ಹೆಣ್ಮಕ್ಳಿಗೆ ಅಷ್ಟು ಅನಿಸಲ್ಲ ಖಾರ ತಿನ್ನಬೇಕು ಅಂತ. ಅವ್ರಿಗೆ ಸ್ವಲ್ಪ ಸ್ವೀಟ್ಸ್ ತಿನ್ನಬೇಕು ಅಂತ ಅನಿಸುತ್ತೆ, ಸ್ವೀಟ್ ಜಾಸ್ತಿ ಲೈಕ್ ಮಾಡ್ತಾರೆ, ಈ ರೀತಿ ಸಿಮ್ಟಮ್ಸ್ಗಳಿರುತ್ತೆ. ಗಂಡು ಮಕ್ಕಳಲ್ಲಿ ಸ್ವಲ್ಪ ಖಾರ ತಿನ್ನಬೇಕು ಅಂತ ಇಷ್ಟಪಡ್ತಾರೆ, ಮತ್ತು ಕೆಲವರಿಗೆ ನಾನ್ ವೆಜ್ ತಿನ್ನಬೇಕು ಅಂತ ಇಷ್ಟ ಆಗುತ್ತೆ. ನಾನು ಸ್ವಲ್ಪ ಸ್ವಲ್ಪ ಒಂದು 7 ತಿಂಗಳಾದಮೇಲೆ ತಿನ್ನೋಕ್ಕೆ ಟ್ರೈ ಮಾಡ್ತಿದ್ದೆ, ಆಗ ಸೇರ್ತಿತ್ತು ನಾನ್ ವೆಜ್ ಆಗಿರ್ಬೋದು, ಖಾರ ಈ ಥರ ತಿನ್ನೋಕ್ಕೆ. ಆದರೆ ನನಗೆ ಗಂಡು ಮಗು ಟೈಮಲ್ಲಿ ನನಗಂತೂ ನಾನು ಕನ್ಸೀವ್ ಆದಾಗಿಂದ ಕೊನೆ ಟೈಮ್ವರೆಗೂ ನನಗೆ ಕಾಯಿಗಳೇ ಕನ್ಸಿಗೆ ಬೀಳ್ತಿತ್ತು. ಅದು ತಳ್ಳಗಾಯಿ, ತುಂಬ ಜೊಂಪೆ ಕಟ್ಟಿರೋದು, ಎಳ್ಳು ನೀರು ಕಾಯಿ, ಮತ್ತು ಎಕ್ಸ್ಪೆಷಲಿ ಅಡಿಕೆ ಕನ್ಸಿಗೆ ಬಿದ್ರಂತೂ ಅದು ಪಕ್ಕಾ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾರೆ. ಅದು ನನಗೂ ಕೂಡ, ನನಗೆ ಕನಸಲ್ಲೂ ಕೂಡ ಅಡಿಕೆ ಕಾಣಿಸಿದೆ, ನನಗೆ ಕಾಯಿ ಕಾಣಿಸಿದೆ. ಎಲ್ಲೋ ಒಂದು 100ರಲ್ಲಿ ಒಂದು 5% ಅಷ್ಟೇ ಮ್ಯಾಕ್ಸಿಮಮ್ ಆಗದೇ ಇರ್ಬೋದು, ಬಟ್ 95% ಅಂತೂ ಪಕ್ಕಾ ಆಗುತ್ತೆ ಅಂತಲೇ ಹೇಳ್ತಾರೆ ಇಂಥ ಕನಸು. ಮತ್ತು ನಂಗೆ ಇನ್ನೊಂದೇನು ಅಂತಂದರೆ, ನನಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಅಥವಾ ಎಲ್ಲೋ ಹೊರಗಡೆ ಹೋಗಬೇಕಾದ್ರೂ ಅದು ನನ್ನೊಂದು ಅದೃಷ್ಟಕ್ಕೂ ಆ ಥರ ಕಾಣಿಸ್ತಿತ್ತೋ ಅಥವಾ ನನ್ನದೊಂದು ಸಮಾಧಾನಕ್ಕೆ ಕಾಣಿಸ್ತಿತ್ತೋ ನನಗೆ ಗೊತ್ತಿಲ್ಲ. ಏನಕ್ಕೆ ನನಗೆ ಮೊದಲೇ ಆಲ್ರೆಡಿ 2 ಹೆಣ್ಮಕ್ಳಿದ್ರು, ಈಗ ಮೂರನೇ ಮಗು ನನಗೆ ಒಂದು ಇರುತ್ತಲ್ವ, ಇದು ಗಂಡು ಮಗುನ, ಈಗ 2 ಹೆಣ್ಮಕ್ಳು ಇದ್ಮೇಲೆ ಒಂದು ಗಂಡು ಮಗು ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತಲ್ವ. ಅದಕ್ಕೆ ದೇವರೇ ನನಗೆ ಕೊಡ್ತಿದ್ದಿದ್ದು ಸೂಚನೆನೇ ಏನೋ ಗೊತ್ತಿಲ್ಲ. ಈ ಟೆಂಪೋಗಳಲ್ಲಿ, ಲಾರಿಗಳಲ್ಲಿ ಆಗಷ್ಟೇ ಕಾಯಿ ಕಿತ್ಕೊಂಡು ಹೋಗ್ತಿದ್ದಿದ್ದು ಜೊಂಪೆ ಜೊಂಪೆ, ಈ ರೀತಿ ಎಲ್ಲ ನನಗೆ ಕಾಣಿಸೋದು. ಮತ್ತು ನನಗೆ ಇನ್ನೊಂದು ಏನು ಅಂತಂದರೆ, ನನಗೆ ಉಂಡೆ ಅಡಿಕೆ ಸಿಕ್ಕಿತ್ತು ನನಗೆ ದೇವಸ್ಥಾನಕ್ಕೆ ಹೋಗಿದ್ದಾಗ. ಅದು ಒಂದು ನನ್ನ ಸಮಾಧಾನಕ್ಕೆ ದೇವರೇ ಮಾಡಿದ್ದೇನೋ ಅಂತ ನಾನು ಹಿಂಗೆ ಅನ್ಕೊತಿದ್ದೆ. ಅದೆಲ್ಲ ಒಂದು ನಮಗೆ ಕೊಡೋ ದೇವರುಗಳ ಸೂಚನೆ ಕೂಡ, ಅದು ನಮ್ಗೆ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅಡಿಕೆ, ತಳ್ಳಗಾಯಿ, ಎಳನೀರು ಈ ರೀತಿ ಕಾಣಿಸಿದ್ರಂತೂ 100ಕ್ಕೆ ಒಂದು ನಾನು 90% ಅಂತೂ ಪಕ್ಕಾ ಹೇಳ್ತೀನಿ, ಗಂಡು ಮಗುನೇ ಆಗುತ್ತೆ. ಮತ್ತು ಸಿಮ್ಟಮ್ಸ್ಗಳು ಏನು ಅಂತ ಅಂದರೆ, ಹೊಟ್ಟೆ ಬಾಕೊಳ್ಳೋದು. ಈಗ ಅವರವರ ಬಾಡಿ ವೇರಿಯೇಷನ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಹಂಗಂದ್ರೆ ಹಾರ್ಮೋನ್ಸ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಇಂಥದ್ದೇ ಅಂಥದ್ದೇ ಅಂತ ಅನ್ನೋಕ್ಕೂ. ಅವ್ರ ಪೀರಿಯಡ್ಸ್ ಆಗೋ ಸೈಕಲ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಇಂಥ ಮಗು ಆಗುತ್ತೆ ಅಂಥ ಮಗುನೇ ಆಗುತ್ತೆ ಅಂತ. ಕೆಲವರು ಪೀರಿಯಡ್ಸ್ ಸೈಕಲ್ ಚೇಂಜಸ್ ಇರುತ್ತೆ, ಅದರಿಂದ ಅವ್ರ ಸಿಮ್ಟಮ್ಸ್ ಕೂಡ ಚೇಂಜಸ್ ಇರುತ್ತೆ. ಮ್ಯಾಕ್ಸಿಮಮ್ ನಮಗೆ ತಿಳಿದಿರೋ ಪ್ರಕಾರ ಈ ರೀತಿಯೇ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಆಮೇಲೆ ಹೊಟ್ಟೆನೂ ಅಷ್ಟೆ, ಕೆಳಗಡೆ ಒಂದು 7 ತಿಂಗಳಾದಮೇಲೆ ನಮಗೆ ಹೊಟ್ಟೆ ನೀಟಾಗೆ ಕಾಣಿಸೋಕ್ಕೆ ಸ್ಟಾರ್ಟ್ ಆಗೋದು. ಅಲ್ಲಿ ನಾವು ಒಂದು ಏನು ತಿಳಿಬೇಕು ಅಂತಂದರೆ, ಮೇಲ್ಗಡೆಗಾದಂಗೆ ಹೊಟ್ಟೆ ಇದ್ದರೆ ಅದು ಗಂಡು ಮಗು ಆಕಾರವಾಗಿರುತ್ತಲ್ಲ, ಆ ಮಗು ಗಂಡು ಮಗು ಆಗುತ್ತೆ ಅಂತ ಮೇಲ್ಗಡೆ ಹೊಟ್ಟೆ ಇದ್ದಂಗಿದ್ರೆ. ಕೆಳಗಡೆ 7 ತಿಂಗಳಾಗ್ತಾರಂಗೆ ಚೂಪು ಬಾಕ್ಕೊಳಂಗಾಗುತ್ತೆ. ಬಾತ್ಕೊಳ್ಳೋ ರೀತಿ ಆದಾಗ ಆ ಚೂಪು ಥರ ಬರುತ್ತೆ ನೋಡಿ, ಅದು ಹೆಣ್ಮಗು ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಕೆಲವರು ಹೊಟ್ಟೆ ನೋಡೇ ಹೇಳ್ಬಿಡ್ತಾರೆ, ಇಲ್ಲ ಇದು ಇಂಥದ್ದೇ ಆಗುತ್ತೆ ಅಂಥದ್ದೇ ಆಗುತ್ತೆ ಅಂತ. ಬಟ್ ನಮ್ಮ ಹೊಟ್ಟೆಲಿ ನಾವು ಏನು ಬರೆದಿಟ್ಟಿರ್ತಾನೆ ದೇವರು, ನಮ್ಗೆ ಯಾವ ಮಗು ಕೊಡಬೇಕು ಅಂತ ಇರ್ತಾನೆ ಆ ಮಗುನೇ ಕೊಡೋದು. ಮತ್ತು ಯಾವುದೇ ಮಗು ಬೇಕು ಬರಬೇಕು ಅಂತ ಭೂಮಿಗಿದ್ರೆ ಖಂಡಿತ ಬಂದೇ ಬರುತ್ತೆ, ಅದನ್ನು ಯಾರೂ ಕೂಡ ತಪ್ಸೋಕ್ಕಾಗಲ್ಲ. ಈಗ ನನಗೆ ನೋಡಿ 3 ಮಕ್ಕಳಾಗಿದ್ದಾರೆ, ಯಾರೂ ಕೂಡ ತಪ್ಸೋಕ್ಕಾಗಲಿಲ್ಲ, ಆಗಲೇಬೇಕು ಅಂತ ಇದ್ದೇ ಇರುತ್ತೆ. ಅದು ನಮ್ಮ ಹಣೆ ಬರದಲ್ಲಿ ದೇವ್ರು ಬರೆದು ಬಿಟ್ಟಿರ್ತಾನೆ. ನಾವು ಇದು ಗಂಡು ಮಗು ಇದು ಹೆಣ್ಣು ಮಗು ಅಂತ ಯಾವತ್ತಿಗೂ ಭೇದ ಮಾಡಬಾರ್ದು. ಯಾವ ಮಗು ಕೊಟ್ಟರು ನಾವೇ ಸಾಕಬೇಕು, ಯಾರೊಬ್ರೂ ಸಾಕ್ಕೊಡಲ್ಲ ಅಥವಾ ಯಾರೊಬ್ರೂ ಈಸ್ಕೊಂಬಿಡಲ್ಲ. ನಮ್ಮ ಮಕ್ಕಳನ್ನ ನಾವೇ ಸಾಕಬೇಕು. ಯಾವ ಮಗು ಬಂದರೂ ನಾವು ಅದನ್ನು ತಗೋಬೇಕು, ಅಕ್ಸೆಪ್ಟ್ ಮಾಡಬೇಕು, ಇದು ನಮ್ಮ ಮಕ್ಕಳೇ ಅಂತ. ದೇವ್ರು ಕೊಡಬೇಕು, ನಾವು ತಗೋಬೇಕು, ಅಷ್ಟೇ ಇರೋದು ಇಲ್ಲಿ. ಆದರೆ ಕೆಲವು ಒಂದೊಂದು ಸಿಮ್ಟಮ್ಸು ನಾವು ಆದಾಗ ಪ್ರತಿಯೊಬ್ಬರಿಗೂ ಕ್ಯೂರಿಯಾಸಿಟಿ ಅನ್ನೋದು ಇದ್ದೇ ಇರುತ್ತೆ. ಯಾವ ಮಗು ಆಗುತ್ತೋ ಯಾವ ಮಗು ಆಗುತ್ತೋ, ಹೊಟ್ಟೆಲಿದ್ದಂಗೆ ತಿಳ್ಕೊಂಬಿಡ್ಬೇಕು, ಇಂಥದ್ದೇ ಆಗ್ಬಿಡುತ್ತೇನೋ ಅನ್ನೋ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಅದೊಂದು ವಿಚಾರವಾಗಿ ನಾನು ಇದೊಂದು ಪುಟ್ಟ ಮಾಹಿತಿ ತಿಳಿಸ್ಕೊಡ್ತಾ ಇರೋದಷ್ಟೇ. ನನಗಾಗಿದ್ದ ಅನುಭವನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಎಳೆನೀರಾಗಿರ್ಬೋದು, ಅಡಿಕೆ ಆಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು, ತಳ್ಳಗಾಯಿ ಆಗಿರ್ಬೋದು, ಈ ರೀತಿ ನಮ್ಮ ಕನಸಲ್ಲಿ ಬಂದರೆ ಅದು ಗಂಡು ಮಗು ಅಂತ. ಹಣ್ಣುಗಳಾಗಿರ್ಬೋದು, ಎಕ್ಸ್ಪೆಷಲಿ ಬಾಳೆಹಣ್ಣು, ಇಂಥ ಹಣ್ಣುಗಳು ಬಿದ್ದರೆ ಅದು ಹೆಣ್ಣು ಮಗು ಆಗುತ್ತೆ ಅಂತ ಅರ್ಥ. ನನಗಾಗಿರೋ ಅನುಭವದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇನ್ನೂ ಒಂದು ವಿಚಾರ ಏನು ಅಂತಂದರೆ, ಹೊಟ್ಟೆದು ಕೂಡ ಅದು ಚೂಪುಟ್ಟೆ. ಕೆಲವರು ಹೊಕ್ಕಳು ಕೂಡ ಕೇಳ್ತಾರೆ, ಹೊಕ್ಕಳು ಒಳಗಾದಂಗಿದ್ರೆ ಹೆಣ್ಣು ಮಗು, ಚೂಪಿಗೆ ಬಂದರೆ ಗಂಡು ಮಗು ಅಂತ. ಅದು ಅವರವರ ಬಾಡಿ ಮೇಲೂ ಡಿಪೆಂಡ್ ಆಗುತ್ತೆ. ಅದನ್ನು ನಾನೇನು ಅಷ್ಟು ಗ್ಯಾರಂಟಿ ಕೊಡಲ್ಲ. ಒಟ್ಟಿನಲ್ಲಿ ಮುಂದಕ್ಕೆ ಬಂದರೆ ಗಂಡು ಮಗು ಅಂತ ಹೇಳ್ತಾರೆ, ಆದರೆ ಅದನ್ನು ನಾನೇನಷ್ಟು ಗ್ಯಾರಂಟಿ ಕೊಡಲ್ಲ. ಏನಕ್ಕೆ ಅಂದರೆ ಮಕ್ಕಳಾದಾಗ ಒಕ್ಳನ್ನ ಎಳೆದು ಕಟ್ ಮಾಡಿರ್ತಾರೆ ನೋಡಿ ಕರಳು ಬಳ್ಳಿನ, ಆ ಟೈಮಲ್ಲಿ ಹೊಟ್ಟೆ ಬ್ರಾಡ್ ಆದಾಗ ಒಕ್ಳು ಕೆಲವ್ರಿಗೆ ಮುಂದಕ್ಕೆ ಬರುತ್ತೆ. ಆ ರೀತಿ ಮುಂದಕ್ಕೆ ಬಂದಾಗ ಗಂಡು ಮಗು ಅಂತ ಹೇಳ್ಬಿಡ್ತಾರೆ. ಅದನ್ನೇನಷ್ಟು ಲೆಕ್ಕಕ್ಕೆ ತಗೊಳ್ಳಲ್ಲ, ನಾನು ಕನ್ಸಿಡರ್ ಕೂಡ ಮಾಡಲ್ಲ. ಬಟ್ ಈ ರೀತಿ ಕನಸು ಬಿದ್ದರೆ ಆಗುತ್ತೆ, ಮ್ಯಾಕ್ಸಿಮಮ್ ಆಗುತ್ತೆ. ಇನ್ನು ಬಾಡಿ ವೇರಿಯೇಷನ್, ವೇಟ್ ಗೇನ್ ಎಲ್ಲ ನಮ್ಮ ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಆಗಿರ್ಬೋದು, ಮುಖ ಊದ್ಕೊಳ್ಳೋದಾಗಿರ್ಬೋದು ಅಥವಾ ಕೈಕಾಲು ಊದ್ಕೊಳ್ಳೋದಾಗಿರ್ಬೋದು, ಅದು BP ಅಥವಾ ನಮ್ಮ ಹಾರ್ಮೋನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದದು ನಾನು ಸಿಮ್ಟಮ್ಸ್ ಹೇಳೋಕ್ಕೋಗಲ್ಲ, ಅಥವಾ ವಾಮಿಟ್ಟು ಈ ಥರ ಸಿಮ್ಟಮ್ಸು ಕೂಡ ಅದು ಇದು ಹೇಳಲ್ಲ. ನನ್ನ ಅನಿಸಿಕೆ, ನಮಗಾಗಿರೋ ಅನುಭವದಲ್ಲಿ ಈ ರೀತಿ ಬಿದ್ದರೆ ಒಂದು 100ಕ್ಕೆ 95% ಅಂತೂ ಗಂಡು ಮಗು ಆಗುತ್ತೆ. ಕಾಯಿ ಮತ್ತು ಅಡಿಕೆ, ಎಳನೀರು, ಈ ರೀತಿ ನನಗೆ ದಾರೀಲಿ ಹೋಗ್ಬೇಕಾದ್ರೆಲ್ಲ ಬರೀ ಅದೇನೇ ಸಿಗ್ತಿತ್ತು, ಅದೇ ರೀತಿಯೇ ಸಿಗ್ತಿತ್ತು. ಅದರಿಂದ ನಾನು ಹೇಳ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವೀಡಿಯೋಗೆ ಸಪೋರ್ಟ್ ಮಾಡಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.